ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪರಮೇಶ್ವರ್ ಗಮಂತ್ರಿಗಳು ತೋರಿಸಿದಾರೆ ಆ ಬಂಧನ ಸ್ವಾಗತ ಮಾಡ್ತೀನಿ ಅದೇ ರೀತಿ ಈ ದಿನದ ಇರ್ತಕ್ಕಂಥ ಎಲ್ಲ ಅಪರಾಧಗಳನ್ನ ಇವತ್ತು ಕೆರೆ ಇದನ್ನ ಸಂಪೂರ್ಣವಾಗಿ ಜೈಲಿಗೊಳಿಸಬೇಕು ಅಂತ ಹೇಳಿ ನಾನು ಅದು ಆಗ್ರಹ ಮಾಡ್ತೇನೆ ಯಾಕಂದ್ರೆ ನೋಡಿದೆ ಪ್ರಹ್ಲಾದ್ ಜೋಶಿ ಅವರು ಅಶೋಕ್ ಅವ್ರ ಮಾತನ್ನ ನೋಡೋದು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಬಿಜೆಪಿ ಏನಾದ್ರೂ ಕೂಡ ಮಾನ ಮಳೆ ಅಶೋಕ್ ಅವರೇ ಪ್ರಹ್ಲಾದ್ ಅವರೇ ಮತ್ತು ಸಿ ಟಿ ರವಿ ಅವರೇ ನಿಮ್ಗೆ ಏನಾದ್ರೂ ನಾರಾಯಣ ಸ್ವಾಮಿ ಅವರೇ ನಿಮಗೇನಾದ್ರೂ ಕೂಡ ಮಾನ ಮಳೆ ಇದೆಯಾ ಇವೆಲ್ಲ ಚುನಾವಣೆಯಲ್ಲಿ ದಲಿತರ ಮತಗಳನ್ನು ಪಡೆದು ಆಯ್ಕೆ ಆಗ್ತೀರಿ ನಂತರ ನಿಮ್ಮ ಒಬ್ಬ ಪ್ರಭಾವಿ ಮುಖಂಡ ಜೊತೆಗೆ ಈ ರಾಜ್ಯ ಕಂಡಂತ ಭ್ರಷ್ಟ ಅದನ್ನು ಶಾಸಕನಾಗಿದ್ದಾಗ ಮತ್ತು ಅದನ್ನ ಮಂತ್ರಿಯಾಗಿದ್ದಾಗ ಆಗಿದ್ದಾಗ ಆ ಬರ್ತಕ್ಕಂಥ ಕೇಳಿ ಕಂಡಿತ್ತು ಸಾವಿರದ ಎಂಟುನೂರು ಕೋಟಿಗಳನ್ನ ಗುರು ಮಾಡತಕ್ಕಂಥ ಮದಪ್ಪ ನಾಯ್ಡು ಆತನ ಬಗ್ಗೆ ಅದನ್ನ ಮಾತಾಡೋದನ್ನ ಸಮರ್ಥನೆ ಮಾಡಿ ಕೊಡ್ತೀರಾ ಏನಾದ್ರೂ ಮಾನವ ಇದೆ ನೇರ ಅದನ್ನೇ ಅಂತ ಹೇಳ್ತೀನಿ ಇದು ಜನ ಅರ್ಥ ಮಾಡ್ಕೋಬೇಕು ಬಿಜೆಪಿಯವರು ಅವರು ಸತ್ಯವನ್ನು ಕೂಡ ವಿವಿಕ್ರಿ ಅಂತ ಹೇಳ್ತಾರೆ ಅಂದ್ರೆ ಇವ್ರಿಗೆ ಯಾವ ಮಟ್ಟ ಇಟ್ಟಿದ್ದಾರೆ ಅಂತ ಹೇಳಿ ಇದನ್ನು ಅರ್ಥ ಮಾಡ್ಕೋಬೇಕು ನಾವು ಅದನ್ನ ಖಂಡಿಸ್ತೇವೆ ಈ ನೀಚಿಗಟ್ಟ ಕೇಂದ್ರ ಮಂತ್ರಿಗಳು ಈ ಭಾಗದ ಶಾಸಕರು ವಿರೋಧ ಪಕ್ಷ ನಾಯಕರುಗಳು ದಯಮಾಡಿ ಇದರ ಕೃತ್ಯ ಎಲ್ಲ ಗೊತ್ತಿದೆ ಇವತ್ತು ಆತನ ವಿರುದ್ಧವಾಗಿ ಲಕ್ಷಾಂತರ ಮಂತ್ರಿಯವರು ಧರಣಿಯನ್ನು ಮಾಡುವ ಮಾತ್ರ ಅವನನ್ನು ಗಡಿಪಾರು ಮಾಡಬೇಕು ಅವನ ಶಾಶ್ವತವನ್ನ ವಜಾ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ ಅವರೇ ನೀವು ತಿಳ್ಕೊಂಡಿದ್ದೀರಾ ದಲಿತ ಸಮುದಾಯ ನಿಮ್ಮ ನಗರದಲ್ಲಿ ದಲಿತ ಸಮುದಾಯ ಮತ ಇಲ್ಲ ಅಂದ್ರೆ ನೀವು ಇದ್ರ ಇವತ್ತು ನೀವು ಅವರನ್ನೇ ಹಿರಾಯ್ ಮಾತಾಡ್ತೀರಾ ನಿಮ್ಗೆ ಯಾರು ವಕೀಲ ಮತ ಕೊಟ್ಟ ದಲಿತ ಮತ ಕೊಡ್ತೀಲ್ವಾ ನಿಮ್ ಜಾತಿಯಲ್ಲಿ ಗಿತ್ವ ನೀವು ಇವತ್ತು ನೀವು ಬಕ್ರೀಯ ಜಾತಿಯನ್ನ ದಲಿತರನ್ನ ಈ ನಾಯವಾಗಿ ಮಾತಾಡಿದ್ದೀರಾ ನಿಮ್ಗೆ ಶಿಕ್ಷೆ ಆಗ್ತದೆ ನಾನು ಬಡಪೀಠಿತವಾಗಿ ಹೇಳ್ತೇನೆ ಗೌರವಾಯಿತ ಮುಖ್ಯಮಂತ್ರಿಗಳು ಗೃಹ ಮಂತ್ರಿ ಪರಮೇಶ್ವರ್ ಅವರು ಈ ವಿಚಾರ ಗಂಭೀರವಾಗಿ ಪರಿಗಣಿಸಬೇಕು ಒಬ್ಬ ಶಾಸಕ ಈ ಭಾಷೆಯನ್ನು ನೇರವಾಗಿ ಬಳಸಿ ಲಂಚಕ್ಕೆ ಬೇಡಿಕೆ ಇಡ್ತಾನೆ ಅಂದ್ರೆ ಅವರು ಮಾಡ ಸಮರ್ಥನೆ ಮಾಡಿಕೊಡ್ತಾರೆ ಅವರ ಶಾಲೆಯನ್ನು ಯಾರ ಏನೇ ಹೇಳಲಿ ಅವರೇ ಬಂಧಿಸಿಲ್ಲ ಆ ಬಂದಿನಿಂದ ಅವ್ರು ಮಾಡಬೇಕು ಗಡಿಪಾರ ಮಾಡಿ ಆ ವಿಧಾನ ರಂತು ಮಾಡಬೇಕು ಅಂತ ಹೇಳಿ ಇಡೀ ದಲಿತ ಸಮುದಾಯದ ಪರವಾಗಿ ಸಮಸ್ತ ಜನತೆಯ ಪರವಾಗಿ ನಾವು ಸರ್ಕಾರವನ್ನ ಪ್ರಕರಣ ಮಾಡ